ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣಾ ನಿಧನಕ್ಕೆ ಸಂಸದರು ಮತ್ತು ಶಾಸಕರಿಂದ ಸಂತಾಪ. ಡಿಸೆಂಬರ್ 11ರಂದು ಸರಕಾರಿ ಕಚೇರಿ ಮತ್ತು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಿದ ಸರ್ಕಾರ. ನಿರ್ಮಾಣ ಹಂತದಲ್ಲಿರುವ 250 ಹಾಸಿಗೆಯುಳ್ಳ ಆಸ್ಪತ್ರೆಗೆ ಹಣದ ಕೊರತೆ ಮಾಡಿರುವ ಕ್ರಮಕ್ಕೆ ಕಿಡಿಕಾರಿರುವ ಕದಂಬ ಕನ್ನಡ ಜಿಲ್ಲೆಯ ಹೋರಾಟಗಾರ ಅನಂತಮೂರ್ತಿ ಹೆಗಡೆ. ಶಿರಸಿಯಲ್ಲಿ ಶ್ರದ್ದಾಭಕ್ತಿಯಿಂದ ನಡೆದ ಶ್ರೀದತ್ತ ಹಾಗು ಭಗವಾನ್ ಶ್ರೀ ಶ್ರೀಧರ ಸ್ವಾಮಿಗಳ ಜಯಂತ್ಯುತ್ಸವದ ಪಾದಯಾತ್ರೆ ಸೇವೆ. ರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯಲ್ಲಿ ಮತ್ತೆ ಚಾಂಪಿಯನ್ ಆಗಿ ಹೊರಹೊಮ್ಮಿದ ಶಿರಸಿ ಶೋಟೊಕಾನ್ ಕರಾಟೆ ಅಸೋಸಿಯೇಷನ್ ವಿದ್ಯಾರ್ಥಿಗಳು. ಬ್ರೇಕಿಂಗ್ ವರದಿಗೆ ಸ್ಪಂದಿಸಿ ಮಳೆಯಿಂದ ಹಾಳಾದ ಭತ್ತದ ಗದ್ದೆಗಳಿಗೆ ಭೇಟಿ ನೀಡಿದ ಕೃಷಿ ಹಾಗೂ ವಿಮಾ ಕಂಪನಿ ಅಧಿಕಾರಿಗಳು. ಇನ್ನೆರಡು ತಿಂಗಳಲ್ಲಿ ಅರಣ್ಯ ಅತಿಕ್ರಮಣದಾರರ ಅರ್ಜಿ ಪರಿಶೀಲನೆ ನಡೆಸಲಿರುವ ರಾಜ್ಯ ಅರಣ್ಯ ಭೂಮಿ ಪರಿಶೀಲನಾ ಸಮಿತಿ. ಅರಣ್ಯ ಅತಿಕ್ರಮಣದಾರರ ನಾಯಕ ರವೀಂದ್ರ ನಾಯಕ್. ಅಪರಾಧ ಮಾಸಾಚರಣೆಯಲ್ಲಿ ದಾಖಲಾತಿ ಇಲ್ಲದ 26 ವಾಹನಗಳನ್ನು ಸೀಸ್ ಮಾಡಿರುವ ಹಳಿಯಾಳ ಪೊಲೀಸರು. ಅಂಡಗಿ ಪಂಚಾಯಿತಿಯಲ್ಲಿ ವ್ಯಾಪಕ ಮಳೆ, ಹಾನಿಗೊಳಗಾದ ನೂರಾರು ಎಕರೆ ಭತ್ತ. ಭಾರತೀಯ ದಲಿತ ಸಾಹಿತ್ಯ ಅಕಾಡೆಮಿಯಿಂದ ಸುಭಾಷ್ ಕಾನಡೆಯವರಿಗೆ ಪ್ರೊಫೆಸರ್ ಪುರಸ್ಕಾರ.
ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ನಿಧನಕ್ಕೆ ಮಾಜಿ ಸ್ಪೀಕರ್ ಹಾಗೂ ಹಾಲಿ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕರುಗಳಾದ ಭೀಮಣ್ಣ ಟಿ ನಾಯ್ಕ್ ಮತ್ತು ಶಿವರಾಮ್ ಹೆಬ್ಬಾರ್ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಅವರು ತಮ್ಮ ಸಂತಾಪದಲ್ಲಿ ಕರುನಾಡಿನ ಅಭಿವೃದ್ಧಿಗೆ ಹೊಸ ದಿಕ್ಕು ತೋರಿ ಉತ್ತಮ ರಾಜಕಾರಣಿಗಳಾಗಿ, ಮುಖ್ಯಮಂತ್ರಿಗಳಾಗಿ, ಕೇಂದ್ರ ಸಚಿವರಾಗಿ ಹಾಗೂ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದ್ದ ಅವರು ನಿಧನರಾದ ಸುದ್ದಿ ಮನಸ್ಸಿಗೆ ನೋವು ತಂದಿದೆ. ದೇವರು ಅವರ ಆತ್ಮಕ್ಕೆ ಶಾಂತಿ ನೀಡಲಿ. ಅವರ ಅಗಲಿಕೆಯ ದುಃಖವನ್ನು ಭರಿಸುವ ಶಕ್ತಿ ಅವರ ಅಭಿಮಾನಿಗಳು ಹಾಗೂ ಅವರ ಕುಟುಂಬಕ್ಕೆ ದಯಪಾಲಿಸಲಿ ಎಂದು ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಎಸ್ ಎಂ ಕೃಷ್ಣ ನಿಧನಕ್ಕೆ ಸರ್ಕಾರವು ರಾಜ್ಯದಾದ್ಯಂತ 3 ದಿನಗಳ ಶೋಕಾಚರಣೆ ಘೋಷಿಸಿದೆ. ಅಲ್ಲದೆ ನಾಳೆ ಬುಧವಾರ ಸರ್ಕಾರಿ ಕಚೇರಿ ಸೇರಿದಂತೆ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ.
ಸಿರಸಿಯಲ್ಲಿ ನಿರ್ಮಾಣವಾಗುತ್ತಿರುವ 250 ಬೆಡ್ನ ಆಸ್ಪತ್ರೆಗೆ ಯಂತ್ರೋಪಕರಣದ ಬಗ್ಗೆ 35 ಕೋಟಿ ರೂಪಾಯಿ ಅನುದಾನ ನಿರಾಕರಿಸಿ ಕೇವಲ 5ರಿಂದ 6 ಕೋಟಿ ರೂಪಾಯಿ ಅನುದಾನ ಮೀಸಲಿರಿಸಿರುವ ಸರ್ಕಾರದ ನಿರ್ಧಾರವನ್ನು ಖಂಡಿಸಿರುವ ಕದಂಬ ಕನ್ನಡ ಜಿಲ್ಲೆಯ ಹಿತರಕ್ಷಣಾ ಟ್ರಸ್ಟ್ನ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆಯವರು, ಇದು ನಿಜವಾದಲ್ಲಿ ಯಾವುದೇ ತರಹದ ಹೋರಾಟಕ್ಕೂ ನಾವು ಸಿದ್ಧರಾಗಿದ್ದೇವೆ ಎಂದು ಸಿರಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಅನ್ಯಾಯವನ್ನು ನೋಡಿಕೊಂಡು ಸುಮ್ಮನಿರಲು ಸಿರಸಿಯ ಜನರು ಹೇಡಿಗಳಲ್ಲ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಕದಂಬ ಕನ್ನಡ ಜಿಲ್ಲೆ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ನ ಗಣಪತಿ ನಾಯ್ಕ್ ಉಪಸ್ಥಿತರಿದ್ದರು.
ಅದು ಹೋಗಿಲ್ಲ ಅನ್ನುವಂಥ ಸುದ್ದಿಯು ಕೂಡ ಪತ್ರಿಕೆಯಿಂದ ಗೊತ್ತಾಗ್ತಾ ಇದೆ. ಇದ್ರ ಬಗ್ಗೆ ಕೂಡ ಶಾಸಕರು ಸರಿಯಾದ ರೀತಿಯಲ್ಲಿ ಮಾಹಿತಿ ತೆಗೆದುಕೊಂಡು ಆರೋಗ್ಯ ಮಂತ್ರಿಯಾದ ಗುಂಡೂರಾವ್ ಅವರನ್ನ ತಕ್ಷಣ ಭೇಟಿ ಮಾಡಿ, ಮುಖ್ಯಮಂತ್ರಿಯವರನ್ನ ತಕ್ಷಣ ಭೇಟಿ ಮಾಡಿ ಗಮನ ಸೆಳೆದು ಮಾತನಾಡಬೇಕು. ನಾನು ಶಾಸಕರು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಾವೆಲ್ಲರೂ ಕೂಡ ನಿಮ್ಮ ಹಿಂದೆ ಇದ್ದೇವೆ. ತಾವು ಎಲ್ಲಿ ಕರೆದ್ರೂ ಕೂಡ ನಾವು ಬರ್ಲಿಕ್ಕೆ ಸಿದ್ಧರಿದ್ದೇವೆ. ಎಷ್ಟು ಜನ ಬರಬೇಕು, ನಾವು ಸಿದ್ಧರಿದ್ದೇವೆ. ಎಲ್ಲಿ ಕೂತು ಸ್ಟ್ರೈಕ್ ಮಾಡಬೇಕು, ನಾವು ಸ್ಟ್ರೈಕ್ ಮಾಡ್ಲಿಕ್ಕೆ ಸಿದ್ಧ ಇದೆ. ತಮಗೋಸ್ಕರವಾಗಿ ನಮ್ಮ ಹಿಂದೆ ತಮ್ಮ ಹಿಂದೆ ನಾವು ಯಾವತ್ತೂ ಇರ್ತೇವೆ. ತಮಗಾಗಿ ನಾವು ಯಾವ ತ್ಯಾಗಕ್ಕೂ ಕೂಡ ಸಿದ್ಧರಾಗಿದ್ದೇವೆ. ಒಟ್ಟಿನಲ್ಲಿ ನಮಗೆ ಸುಸಜ್ಜಿತವಾದಂತಹ ಆಸ್ಪತ್ರೆ ಬೇಕು, ಮತ್ತೆ ಪ್ರತ್ಯೇಕ ಕದಂಬ ಕನ್ನಡ ಜಿಲ್ಲೆ ರಚನೆ ಆಗಬೇಕು, ನಮ್ಮ ಭಾಗ ಮೆಡಿಕಲ್ ಕಾಲೇಜ್ ಬೇಕು ಅನ್ನುವಂಥದ್ದು ನಮ್ಮ ಆಶಯ. ಬನವಾಸಿ ತಾಲೂಕು, ಹಾಗೆಯೇ ನಾವು ಇನ್ನೊಂದು ಪ್ರಪೋಸಲ್ ಇದೆ ನಮ್ಮದು, ಬನವಾಸಿ ಪ್ರತ್ಯೇಕ ತಾಲೂಕು ಆಗಬೇಕು ಅನ್ನುವಂಥದ್ದು, ಅದು ಕೂಡ ನಾವು ಸರ್ಕಾರ ಗಮನ ಸೆಳೀತಾ ಇದ್ದೇವೆ, ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ. ಅದರ ಮುಂದಿನ ಭಾಗವಾಗಿ ಈ 16ನೇ ತಾರೀಕಿನ ದಿವಸ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಮಗೆ ಹೋರಾಟವನ್ನು ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಅದಕ್ಕೆ ನಾವು ಸಾವಿರಾರು ಸಂಖ್ಯೆಯಲ್ಲಿ ಹೋಗುವಂಥದ್ದು ಅನಿವಾರ್ಯ ಆಗಿದೆ. ನಮ್ಮ ಶಕ್ತಿಯನ್ನು ತೋರಿಸಿದರೆ ಮಾತ್ರ ಜನಪ್ರತಿನಿಧಿಗಳು ಈ ವಿಷಯವನ್ನ ಅಲ್ಲಿ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡುತ್ತಾರೆ. ಮತ್ತೆ ನಮಗೆ ಪ್ರತ್ಯೇಕ ಜಿಲ್ಲೆಯ ಸ್ಥಾನಮಾನ ಮತ್ತು ಪ್ರತ್ಯೇಕವಾದಂತಹ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಸೌಲಭ್ಯ ಕೂಡ ಸಿಗತ್ತೆ. ದಯವಿಟ್ಟು ಸಾರ್ವಜನಿಕರ ಮನವಿ ಮಾಡ್ಕೊಳ್ಳೋದೇನಂತಂದರೆ, ಸೋಮವಾರ ದಿವಸ ಬೆಳಗ್ಗೆ 9 ಗಂಟೆಗೆ ಬೆಳಗಾವಿಯ ಸುವರ್ಣಸೌಧದ ಮುಂದೆ ಬಂದು ನಮಗೆ ಫೋನನ್ನು ಮಾಡಿದ್ರೆ ನಮ್ಮ ಯಾವ ಹೋರಾಟದ ಸಂಖ್ಯೆ ಕೊಟ್ಟಿರ್ತಾರೆ, ಹೋರಾಟದ ಜಾಗದ ಸಂಖ್ಯೆ ಕೊಟ್ಟಿರ್ತಾರೆ, ಆ ಸಂಖ್ಯೆ ನಿಮ್ಗೆ ತಿಳಿಸ್ತೇವೆ ನಾವು. ಅಲ್ಲಿ ನಮ್ಮ ಒಟ್ಟಿಗೆ ಬಂದು ಕುಳಿತುಕೊಂಡು ಹೋರಾಟದ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಹೇಳಿ ನಾವು ಎಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದೇವೆ. ಮತ್ತೆ ನಾವು ಈ ಸಂದರ್ಭದಲ್ಲಿ ಸನ್ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾದಂತಹ ಭೀಮಣ್ಣ ನಾಯಕರವರಲ್ಲಿ ಮನವಿಯನ್ನು ಮಾಡಿದ್ದೇವೆ. ತಾವು ನಮ್ಮ ಪರವಾಗಿ, ನಮ್ಮ ಜಿಲ್ಲೆಯ ಪರವಾಗಿ ಧ್ವನಿಯನ್ನು ಎತ್ತಬೇಕು.
ವಿಧಾನಸಭೆಯಲ್ಲಿ ಅಂತ ಹೇಳಿದ್ದೇವೆ. ಅವರು ಭೇಟಿ ಮಾಡಿದ್ದೇವೆ. ಅವರು ಕೂಡ ಖಂಡಿತವಾಗಿ ನಾನು ಧ್ವನಿ ಎತ್ತೇನೆ ಅಂತ ಹೇಳಿ ವಿಧಾನಸಭೆ ಹೇಳಿದ್ದಾರೆ. ಆ ನಂತರದಲ್ಲಿ ನಾವು ದಿನಕರ್ ಶೆಟ್ಟಿ ಅವರನ್ನು ಕೂಡ ಸಂಪರ್ಕ ಮಾಡ್ತೇವೆ ಈಗ ಒಂದು ವಾರ ಟೈಮಲ್ಲಿ. ಮತ್ತು ಮಂಕಾಳ ವೈದ್ಯರನ್ನು ಕೂಡ ನಾವು ಸಂಪರ್ಕ ಮಾಡುವಂಥ ಕೆಲಸ ಮಾಡ್ತೇವೆ. ಅವರಿಗೂ ಕೂಡ ಮನವಿ ಕೊಡುವ ಕೆಲಸವನ್ನು ಮಾಡ್ತೇವೆ. ಅವರನ್ನು ಕೂಡ ಕೇಳ್ಕೊಳ್ತೇವೆ, ನಮ್ಮ ಪರವಾಗಿ ಧ್ವನಿ ಎತ್ತಿ ಬೆಂಬಲ ಕೊಡಿ ಅಂತ ಹೇಳಿ. ಹಾಗೆ ನಾವು ಪ್ರತಿಯೊಬ್ಬ ಜನಪ್ರತಿನಿಧಿಯನ್ನು ಕೂಡ ಪ್ರತ್ಯೇಕ ಪ್ರತಿಯೊಬ್ಬ ಸಂಪರ್ಕ ಮಾಡಿ ಅವರ ಮೇಲೆ ಒತ್ತಡ ಹಾಕುವಂಥದ್ದು, ನಮ್ಮ ಗುರಿ ಸಾಧನೆ ಮಾಡುವಂಥ ಕೆಲಸವನ್ನು ಮಾಡ್ಕೊಳ್ತೇವೆ. ಇದು ಒಂದು ವಿಧಾನ. ಆದರೆ
ಸಿರಸಿಯಲ್ಲಿ ಶ್ರೀ ದತ್ತ ಹಾಗೂ ಶ್ರೀ ಶ್ರೀಧರ ಸ್ವಾಮಿಗಳವರ ಜಯಂತ್ಯುತ್ಸವದ ಅಂಗವಾಗಿ ಚಿಪಿಕೆಯ ವನಶ್ರೀ ಮಾರುತಿ ದೇವಾಲಯದಿಂದ ಪಾದುಕಾಶ್ರಮದವರೆಗೆ ಪಾದಯಾತ್ರೆ ನಡೆಸಲಾಯಿತು. ಪಾದಯಾತ್ರೆಯಲ್ಲಿ ನೂರಾರು ಶ್ರೀ ದತ್ತ ಹಾಗೂ ಶ್ರೀ ಶ್ರೀಧರ ಸ್ವಾಮೀಜಿಗಳ ಭಕ್ತರು ಪಾಲ್ಗೊಂಡಿದ್ದರು. ಮೂಡಲ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯನ್ನು ಕಾರವಾರದ ಪೊಲೀಸ್ ಕಲ್ಯಾಣ ಮಂಟಪದಲ್ಲಿ ನೆರವೇರಿಸಲಾಯಿತು. ಈ ಚಾಂಪಿಯನ್ಶಿಪ್ನಲ್ಲಿ ಈ 30 ವರ್ಷದಿಂದಲೂ ಚಾಂಪಿಯನ್ ಎನಿಸಿಕೊಂಡಿರುವ ಶೋಟೋಕಾನ್ ಕರಾಟೆ ಅಸೋಸಿಯೇಷನ್ನ ಸಿರ್ಸಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಮತ್ತೊಮ್ಮೆ ಚಾಂಪಿಯನ್ನರಾಗಿ ಸಿರ್ಸಿಗೆ ಹೆಮ್ಮೆ ತಂದಿದ್ದಾರೆ. ಇವರೆಲ್ಲರಿಗೂ ತರಬೇತುದಾರರಾದ BS Suraj ಅವರು ಸಂತಸ ವ್ಯಕ್ತಪಡಿಸಿದ್ದಾರೆ. Arjun R Sakalati, Avani Hegde, Dhanvith M Nayak, Shreyas Nayak, Hardik Nayak, Chinmay R Gaonkar, Ritu H Chaudhary, Purvi V Bombekar, Khushi KA, Shashank Kulkarni, Advait ಹಾಗೂ ಶಿಕ್ಷಕರಾದ ಸಂದೀಪ್ ನಾಯ್ಕ್ ಇವರೆಲ್ಲರ ಸಾಧನೆಯನ್ನು ಮುಖ್ಯ ಶಿಕ್ಷಕರಾದ ಶಿಹಾನ್ BS Suraj ಶ್ಲಾಘಿಸಿದ್ದಾರೆ.
ಬನವಾಸಿ ಪೂರ್ವ ಭಾಗದಲ್ಲಿ ಸುರಿದ ಮಳೆಗೆ ಭತ್ತದ ಗದ್ದೆಯನ್ನೇ ನಂಬಿ ಬದುಕುತ್ತಿರುವ ರೈತರು ಸಂಪೂರ್ಣವಾಗಿ ಹಾನಿಗೊಳಗಾಗಿದ್ದು ಪರಿಹಾರಕ್ಕಾಗಿ ಅಂಗಲಾಚುತ್ತಿದ್ದಾರೆ. ತಾಲೂಕಿನ ದೊಡ್ನಳ್ಳಿ ಮತ್ತು ಅಂಡಗಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಮಳೆ ಸುರಿದುದರಿಂದ ಕಟಾವು ಮಾಡಿದ ಭತ್ತವೆಲ್ಲ ನೀರಿನಲ್ಲಿ ಮುಳುಗಿ ಪುನಃ ಮೊಳಕೆ ಒಡೆಯುವ ಸ್ಥಿತಿಗೆ ಬಂದು ತಲುಪಿದೆ. ಹಾನಿಗೊಳಗಾದ ರೈತರ ಗದ್ದೆಗಳಿಗೆ ಎಎಸ್ಆರ್ ವಿಮಾ ಕಂಪನಿ ಪ್ರತಿನಿಧಿ ಕಾವ್ಯ ಹಾಗೂ ಕೃಷಿ ಇಲಾಖೆಯ ಕೆಶಿನಮನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಇವರಿಗೆ ನರೇಬೆಲ್ ಸೊಸೈಟಿ ಅಧ್ಯಕ್ಷರಾದ ಎಸ್ಎನ್ ಹೆಗಡೆ ಮಾಹಿತಿ ನೀಡಿದ್ದಾರೆ.
ಇವತ್ತು ನರಬೇಲ್ ಗ್ರಾಮದ ಮುಕ್ತೇಶ್ ಬಾಳ್ಗಿಯವರ ಗದ್ದೆಯಲ್ಲಿದ್ದೇವೆ. ಕಳೆದ 5-6 ದಿನಗಳಿಂದ ಮಳೆಯಿಂದ ಗದ್ದೆಯಲ್ಲಿ ಕೊಯ್ದಂಥ ಭತ್ತ ಈಗ ಮೊಳಕೆ ಹೊಡಿತಾ ಇದೆ. ನೀವು ಇದರಲ್ಲಿ ಕಾಣಬಹುದು. ಈ ನಮ್ಮ ರಾಜ ನ್ಯೂಸ್ ವರದಿಯ ಪ್ರಕಾರ ಅದಕ್ಕೆ ಎಚ್ಚೆತ್ತಗೊಂಡ ಅಧಿಕಾರಿಗಳು, ಕೃಷಿ ಇಲಾಖೆ ಅಧಿಕಾರಿಗಳಾದ ಶ್ರೀಯುತ ವಿವೇಕ್ ಹೆಗಡೆ ಬಂದಿದ್ದಾರೆ. ಹಾಗೆ Kavya madam AIC agriculture insurance ಕಂಪನಿಯಿಂದ ಬಂದಿದ್ದಾರೆ. ಅವರು ತಮ್ಮ ರಾಜ ನ್ಯೂಸ್ ಒಂದು ಸ್ಪಂದನೆಗೆ ಹಾಗೂ ನಮ್ಮ ಮನವಿ ಮೇರೆಗೆ ಬಂದು ಇವತ್ತು ನಮ್ಮ ಪ್ರತಿಯೊಂದು ನರಬೇಲ್ ಗ್ರಾಮಕ್ಕೆ ಬಂದು ಎಲ್ಲ ಹಳ್ಳಿಗೂ ನಾವು ಕರ್ಕೊಂಡು ಹೋಗ್ತಾ ಇದ್ದೇವೆ. ಪಂಚನಾಮೆ ಮಾಡಿ ಇನ್ಸೂರೆನ್ಸ್ ಕಂಪನಿಯಿಂದ ಆದಷ್ಟು ಇನ್ಸೂರೆನ್ಸ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ದಿಸೆಯಲ್ಲಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಹಾಗೂ Kavya madam AIC insurance ಕಂಪನಿಯ ಅಧಿಕಾರಿಯವರು ನಾನು ಈ ಕಡೆ ಇನ್ಸೂರೆನ್ಸ್ ಕಂಪನಿಯ ಅಧಿಕಾರಿಗಳಿಗೂ ಸಹಿತ ನಾನು ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೇನೆ. ಯಾಕೆಂದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರ್ತಾ ಇಲ್ಲ. ಎಲ್ಲ ನೋಡಿ, ಎಲ್ಲ ಮೊಳಕೆ ಹೊಡೆದು ಯಾವುದಕ್ಕೂ ಬರುವುದಿಲ್ಲ. ಗದ್ದೆಯಲ್ಲೆಲ್ಲ ನೀರು ತುಂಬಿದೆ. ಆ ದಿಸೆಯಲ್ಲಿ ಇದು ಪ್ರಾಯೋಗಿಕ ಈಗ ಆಗಲೇ ಒಂದು ಗದ್ದೆಯಲ್ಲಿದ್ದೇವೆ. ನಮ್ಮ 11 ಹಳ್ಳಿಯ ಚಿತ್ರಣ ಯಥಾವತ್ತಾಗಿದೆ. ಆ ದಿಸೆಯಲ್ಲಿ ಕೂಡಲೇ ಇನ್ಸೂರೆನ್ಸ್ ಕಂಪನಿಯವರು ಕಾವ್ಯ ಮೇಡಮ್ ಅವರು ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳು ಶಿಫಾರಸು ಮಾಡಿ ರೈತರಿಗೆ ಆದಷ್ಟು ಇನ್ಸೂರೆನ್ಸ್ ವತಿಯಿಂದ ವಿಮಾ ಕ್ಲೇಮನ್ನು ಕೊಡಿಸಬೇಕಾಗಿ ವಿನಂತಿ. ಯಾಕೆಂದರೆ ನಾವು ಈಗಾಗಲೇ ಸೊಸೈಟಿಯವರು ಸಾಲಕ್ಕೆ ಏನು ಸಾಲವನ್ನು ನೀಡಿದ ಎಲ್ಲರಿಗೂ ನಾವು ಇನ್ಸೂರೆನ್ಸ್ ಮಾಡಿದ್ದೇವೆ. ಆ ದಿಸೆಯಲ್ಲಿ ಇನ್ಸೂರೆನ್ಸ್ ಕಂಪನಿಯಿಂದ ಹಣ ಬಂದರೆ ರೈತರಿಗೆ ಸ್ವಲ್ಪ ಆಶಾದಾಯಕವಾಗಿ ಆಗ್ಬೋದು ಅಂತ ನನ್ನ ಅನಿಸಿಕೆ. ಶ್ರೀಯುತ ವಿವೇಕ್ ಹೆಗಡೆ ಎರಡು ಮಾತನಾಡಬೇಕು.
ಇವತ್ತಿನ ದಿವಸ ನಾವು ಈ ದೊಡ್ಡನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ರೈತರು ಒಂದು ತಮ್ಮ ಒಂದು ಆದ ಹಾನಿಯ ಒಂದು ಅರ್ಜಿಯನ್ನ ಕೊಟ್ಟಿದ್ದರ ಮೇರೆಗೆ ನಾವು ಅದೇ ಒಂದು ಮಾಹಿತಿಯನ್ನ ಇನ್ಶೂರೆನ್ಸ್ ಕಂಪ್ನಿಗೆ ಕಳಿಸಿದ್ವಿ. ಅವರು ಸಹಿತ ಈಗ ಕ್ಷೇತ್ರ ಭೇಟಿಗೆ ಇನ್ಶೂರೆನ್ಸ್ ಕಂಪ್ನಿಯವರು ಬಂದಿದ್ದಾರೆ. ಆ ರೀತಿ ಮಾರ್ಗಸೂಚಿಯ ಪ್ರಕಾರ ಈ ಒಂದು ಹಾನಿಯ ಪ್ರಮಾಣವನ್ನು ಅಂದಾಜಿಸಿ ಅಲ್ಲಿ ಮೇಲ್ಗಡೆ ಇನ್ಶೂರೆನ್ಸ್ ಕಂಪ್ನಿಯವರು ಕಳಿಸಿ ಆದಷ್ಟು ರೈತರಿಗೆ ಪರಿಹಾರ ಎಷ್ಟು ಮಾರ್ಗಸೂಚಿಯ ಪ್ರಕಾರ ಬರ್ತದೆಯೋ ಅದನ್ನ ಒದಗಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಆಫೀಸಿಗೆ ಹಾಕ್ತೀವಿ. ಬೆಳೆ ನೋಡಿದ್ವಿ, ಎಲ್ಲ ಆಲ್ಮೋಸ್ಟು ಇದು ಬಂದಿದೆ ಮೊಳಕೆ. ಓಕೆ, ನಾವು ರಿಪೋರ್ಟ್ ಮಾಡಿ ಕಳಿಸ್ತೇವೆ. ಧನ್ಯವಾದ.
ಆದ ನಂತರ ಮಳೆ ಬಂದು ಅನಾವೃಷ್ಟಿ ಆಗಿರುವ ಒಂದು ಮಾಹಿತಿ ರೈತರ ಅರ್ಜಿಯನ್ನ ಬಂದಿರೋದ್ರ ಪ್ರಕಾರ ಅದನ್ನೇ ಇನ್ಶೂರೆನ್ಸ್ ಕಂಪ್ನಿಗೂ ನಾವು ಕಳಿಸಿ ಅವರು ಸಹಿತ ಕ್ಷೇತ್ರ ವೀಕ್ಷಣೆಗೆ ಇವತ್ತು ಬಂದಿದ್ದಾರೆ. ಆ ಪ್ರಕಾರ ಇಲ್ಲಿ ಕ್ಷೇತ್ರ ವೀಕ್ಷಣೆ ಮಾಡಿ ಹಾನಿಯನ್ನ ಅಂದಾಜು ಮಾಡಿ ಅವರು ಮೇಲೆ ಕಳಿಸಿ ಈ ಒಂದು ಹಾನಿಯಾದ ಕ್ಷೇತ್ರಕ್ಕೆ ಪರಿಹಾರವನ್ನ ಮಾರ್ಗಸೂಚಿಯ ಪ್ರಕಾರ ಬಿಡುಗಡೆ ಮಾಡಲಿಕ್ಕೆ ಅವರು ಒಂದು ಪ್ರಯತ್ನ ಮಾಡ್ತಾರೆ ಅಂತ ಹೇಳ್ತಾ ಈ ಒಂದು ಪರಿಹಾರವನ್ನ ನಾವು ಈ ಕ್ಷೇತ್ರ ಭೇಟಿಗೆ ಬಂದಿದ್ದೀವಿ ಅಂತ ಹೇಳ್ತಾ ಈ ಒಂದು ಮಾತಾಡ.
ರಾಜ್ಯ ಅರಣ್ಯ ಭೂಮಿ ಪರಿಶೀಲನಾ ಸಮಿತಿಯ ಅರಣ್ಯ ಹಕ್ಕು ಕಾಯಿದೆಯಲ್ಲಿ ಯಾರ ಅರ್ಜಿಗಳು ವಿಚಾರಣೆ ಹಂತದಲ್ಲಿದೆಯೋ ಅಂತಹ ಅರ್ಜಿಗಳನ್ನು 2 ತಿಂಗಳಲ್ಲಿ ಸಂಪೂರ್ಣವಾಗಿ ಪುನರ್ ಪರಿಶೀಲನೆ ಮಾಡಲಾಗುವುದು ಎಂದು ಆದೇಶ ನೀಡಿರುವುದಾಗಿ ಅರಣ್ಯ ಅತಿಕ್ರಮಣದಾರರ ನಾಯಕ ರವಿ ನಾಯ್ಕ್ ತಿಳಿಸಿದ್ದಾರೆ.
ರಾಜ್ಯ ಅರಣ್ಯ ಭೂಮಿ ಪರಿಶೀಲನಾ ಸಮಿತಿಯು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಯಾರ ಅರ್ಜಿಗಳು ವಿಚಾರಣೆ ಹಂತದಲ್ಲಿದೆಯೇ ಅಂತ ಅರ್ಜಿಗಳನ್ನು ಮುಂದಿನ 2 ತಿಂಗಳಲ್ಲಿ ಸಂಪೂರ್ಣವಾಗಿ ಪುನರ್ ಪರಿಶೀಲನೆ ಮಾಡಬೇಕೆಂಬ ಒಂದು ನಿರ್ದೇಶನವನ್ನ, ಆದೇಶವನ್ನ ಬಿಡುಗಡೆ ಮಾಡಿದೆ. ಬುಡಕಟ್ಟು ಮಂತ್ರಾಲಯದ ಕರ್ನಾಟಕದ ಕಾರ್ಯದರ್ಶಿಯಾಗಿರುವಂಥ ರಂದೀಪ್ ಅವರು ಆದೇಶವನ್ನು ಬಿಡುಗಡೆ ಮಾಡಿ ಇವತ್ತು ಈ ಆದೇಶವನ್ನು ಜಾರಿಗೆ ತಂದಿದ್ದಾರೆ. ನವೆಂಬರ್ 28ರಂದು ಕರ್ನಾಟಕದ ರಾಜ್ಯ ಅರಣ್ಯ ಭೂಮಿ ಹಕ್ಕು ಪರಿಶೀಲನಾ ಸಮಿತಿಯು ಸಭೆಯನ್ನು ಜರುಗಿಸಿ 2019 ಫೆಬ್ರವರಿ 2ರಂದು ಸರ್ವೋಚ್ಚ ನ್ಯಾಯಾಲಯ ಅರ್ಜಿಗಳನ್ನು ಪುನರ್ ಪರಿಶೀಲನೆ ಮಾಡಲಿಕ್ಕೆ ಏನು ನಿರ್ದೇಶನವನ್ನು ಆದೇಶ ಮಾಡಿತ್ತೋ ಅವುಗಳನ್ನ ಒಳಗೊಂಡು ಹೊಸದಾಗಿ ಅಥವಾ ಪರಿಶೀಲನೆ ಮಾಡುವಂಥ ಅರ್ಜಿಗಳನ್ನು ಮುಂದಿನ 2 ತಿಂಗಳಲ್ಲಿ ಕ್ರಮವನ್ನು ಜರುಗಿಸಬೇಕು ಅಂತ ಹೇಳಿ ಈ ಆದೇಶದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಈ ಆದೇಶದ ಅನ್ವಯ ಕರ್ನಾಟಕದಲ್ಲಿ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿ ಸಲ್ಲಿಸಿದಂಥ ಎಲ್ಲ ಅರಣ್ಯವಾಸಿಗಳ ಅರ್ಜಿಗಳನ್ನು ಪುನರ್ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಡಬೇಕು ಅಂತ ಹೇಳಿ ಪ್ರಸ್ತಾಪಿಸಲಾಗಿದೆ.
ಈ ಸಮಿತಿಗಳನ್ನು ಜರುಗಿಸಲು ಕಾಲಮಾನ ದಂಡದಡಿಯಲ್ಲಿ ವಿಲೆ ಮಾಡಬೇಕಂತ ಹೇಳಿ ವಿವಿಧ 3 ಅರಣ್ಯಕ ಸಮಿತಿಗಳಿಗೂ ಸಹಿತ ಸಭೆಯನ್ನು ಕರೆಯುವ ಅವಧಿಯನ್ನು ಸಹಿತ ನಿರ್ಧಾರವನ್ನು ಮಾಡಿದ್ದಾರೆ. ಪ್ರತಿ ಗ್ರಾಮ ಅರಣ್ಯಕ ಸಮಿತಿಯು ವಾರಕ್ಕೊಮ್ಮೆ ಸಭೆಯನ್ನು ಜರುಗಿಸಬೇಕು. ಉಪವಿಭಾಗ ಅರಣ್ಯಕ ಸಮಿತಿಯು ಪ್ರತಿ 15 ದಿನಕ್ಕೊಮ್ಮೆ ಅರ್ಜಿಗಳನ್ನು ಪರಿಶೀಲನೆ ಮಾಡಿ ಸಭೆಯನ್ನು ಜರುಗಿಸಬೇಕು. ಅದೇ ರೀತಿ ಜಿಲ್ಲಾ ಅರಣ್ಯ ಹಕ್ಕು ಸಮಿತಿ ಸಹಿತ ತಿಂಗಳಿಗೆ ಒಮ್ಮೆ ಸಭೆಯನ್ನು ಜರುಗಿಸಿ ಅರ್ಜಿಗಳನ್ನು ಪರಿಶೀಲನೆ ಮಾಡಬೇಕಂತ ಹೇಳಿ ಈ ಆದೇಶದಲ್ಲಿ ನಿರ್ದೇಶನವಾಗಿದೆ. ಈ ಆದೇಶದ ನಿರ್ದೇಶನವು ಇಡೀ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅನ್ವಯ ಆಗುವುದರಿಂದ ಮುಂದಿನ 2 ತಿಂಗಳಲ್ಲಿ ಈ ಆದೇಶಗಳು ಜಾರಿಯಲ್ಲಿ ಕ್ರಮವನ್ನು ಜರುಗಿಸುತ್ತದೆ ಎನ್ನುವುದು ಈ ಆದೇಶದ ಮೂಲಭೂತ ಅಂಶಗಳಾಗಿದೆ.
ಅಪರಾಧ ತಡೆ ಮಾಸಾಚರಣೆಯ ಅಂಗವಾಗಿ ಈ ದಿನ ಹಳಿಯಾಳ ಪಟ್ಟಣದ ಫ್ಯಾಕ್ಟರಿ ಕ್ರಾಸ್ ಬಳಿ ಇನ್ಸೂರೆನ್ಸ್ ಡ್ಯೂ ಮಾಡಿ ಇನ್ಸೂರೆನ್ಸ್ ಇಲ್ಲದ ಸುಮಾರು 128 ಗಾಡಿಗಳನ್ನು ವಶಕ್ಕೆ ಪಡೆದು ಇನ್ಸೂರೆನ್ಸ್ ತುಂಬಿದ ನಂತರವೇ ಬಿಡಲಾಯಿತು ಮತ್ತು ಮೊಂಡತನ ತೋರಿದ ದಾಖಲಾತಿ ತೋರಿಸದ 26 ವಾಹನಗಳನ್ನು ನ್ಯಾಯಾಲಯಕ್ಕೆ ವರದಿ ಸಲ್ಲಿಸುವ ಮೂಲಕ ಸೀಸ್ ಮಾಡಲಾಯಿತು. ಸಿರ್ಸಿ ತಾಲೂಕಿನ ಅಂಡಗಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿನ್ನೆ ರಾತ್ರಿ ಸುರಿದ ಮಳೆ ರೈತರನ್ನು ಚಿಂತಾಕ್ರಾಂತರನ್ನಾಗಿ ಮಾಡಿದ್ದು, ಗದ್ದೆಯಲ್ಲಿ ಕಟಾವು ಮಾಡಲಾಗಿದ್ದ ಭತ್ತದ ಗೊಣಬೆ ನೀರು ನಿಂತು ಮೊಳಕೆ ಒಡೆಯುವ ಹಂತಕ್ಕೆ ಬಂದು ತಲುಪಿದೆ. ಪ್ರಾರಂಭದಲ್ಲಿ ಉತ್ತಮ ಮಳೆಯಾಗಿರುವುದರಿಂದ ರೈತರ ಮೊಗದಲ್ಲಿ ಮಂದಹಾಸ ಕಾಣುತ್ತಿತ್ತು. ಆದರೆ ಅದೇ ಮಳೆ ಕಟಾವು ಮಾಡಿದ ಸಂದರ್ಭದಲ್ಲಿ ಬಂದದ್ದರಿಂದ ರೈತರ ಕಣ್ಣಲ್ಲಿ ನೀರು ತರಿಸುವಂತಾಗಿದೆ. ಆದ್ದರಿಂದ ಸ್ಥಳೀಯ ಜನಪ್ರತಿನಿಧಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ರೈತರಿಗೆ ಪರಿಹಾರ ತಕ್ಷಣ ಒದಗಿಸಲು ಮುಂದಾಗಬೇಕೆಂದು ಬಿಜೆಪಿ ಸಿರ್ಸಿ ಗ್ರಾಮೀಣ ಮಂಡಲದ ಕಾರ್ಯದರ್ಶಿ ಗಜೇಂದ್ರ ನಾಯ್ಕ್ ಕಿರುವತ್ತಿ ಆಗ್ರಹಿಸಿದ್ದಾರೆ.
ದೆಹಲಿಯ ಪಂಚಶೀಲ ಆಶ್ರಮದಲ್ಲಿ ನೆರವೇರಿದ ಭಾರತೀಯ ದಲಿತ ಸಾಹಿತ್ಯ ಅಕಾಡೆಮಿಯ 40ನೇ ರಾಷ್ಟ್ರೀಯ ಸಮ್ಮೇಳನದಲ್ಲಿ ಸಿರಸಿ ಮೂಲದ ಹಾಗೂ ಕಾರವಾರದ ಕೈಗಾ ಅಣುಶಕ್ತಿ ಕೇಂದ್ರ ನಿವೃತ್ತ ಜನಸಂಪರ್ಕಾಧಿಕಾರಿ ಸುಭಾಷ್ ಹನುಮಂತ್ ಕಾನಡೆಯವರಿಗೆ ಗೌರವ ಪ್ರೊಫೆಸರ್ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಅಕಾಡೆಮಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಸುಮನಾಕ್ಷರ ಪ್ರಶಸ್ತಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಅತಿಥಿಗಳಾದ ಡಾಕ್ಟರ್ ಕಾಳಿಚರಣ್ ಸ್ನೇಹಿ, ಸೂರಜ್ ಸಂಗ್ ಬೇಚನ್, ಹರಿಯಾಣದ ಸುರೇಂದ್ರ ಶೇಲವಾಲ್, ದಕ್ಷಿಣ ರಾಜ್ಯಗಳ ಕಾರ್ಯದರ್ಶಿ ಚಲುವರಾಜ್ ಇತರರು ಉಪಸ್ಥಿತರಿದ್ದರು. ಪರಿಶಿಷ್ಟ ಸಮುದಾಯದ ಮುಖಂಡರಾಗಿರುವ ಸುಭಾಷ್ ಕಾನಡೆಯವರು ಸುಳ್ಳು ಜಾತಿ ಪ್ರಮಾಣ ಪತ್ರದ ವಿರುದ್ಧ ನಡೆಯುತ್ತಿರುವ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡುತ್ತಿರುವುದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.